ನಿಂತ್ಕೊಳ್ಳೆ, ಯಾಕೆ ಇಷ್ಟು ಅರ್ಜೆಂಟಲ್ಲಿ ಹೋಯ್ತಾ ಇದೀಯಾ?
ಅಯ್ಯೋ ಈ ರತ್ನ,
ಯಾವಾದ್ರೂ ನಾಯಿಗಳು ಬೆನ್ನತ್ತಿದೆ ಏನು? ಯಾಕೋ ರತ್ನ, ನಿನ್ನ ನೋಡ್ತಾ ಇದ್ರೆ ಸಿಟ್ಟು ಬರ್ತಾ ಇದೆ. ಏನ್ ಮಾಡ್ಲಿ ಏನ್ ಮಾಡ್ಲಿ?
ಏ ಏ ಏಯ್ ಜಾಸ್ತಿ ಬಡ್ಕೊಂಡ್ ಸಾಯ್ಬೇಡ ಬೈಲಿ. ಜಾಸ್ತಿ ಸಿಟ್ಟು ಬಂತು ಅಂದ್ರೆ ಕೆರೆ ಎಲ್ಲ ತುಂಬ್ಕೊಂಡು ನಿಂತೈತೆ, ಪ್ರಾಣ ಬಿಡು, ಬಿದ್ದು ಹೋಗ್ಲಾ?
ಅದೆಲ್ಲ ಬೇಡ ರತ್ನ, ಟಿಪ್ ಟಾಪ್ ಆಗಿ ರೆಡಿ ಆಗಿ ಬಂದಿದ್ದೀನಿ, ನೀನು ರೆಡಿ ಆಗ್ಬಿಡು.
ಹಾ, ಟಿಪ್ ಟಾಪ್ ಆಗಿ ರೆಡಿ ಆಗಿದ್ಯಾ? ರಾತ್ರಿ ಆಗ್ತಾಗ್ಲಿಂದ ಹಾಕಿದ ಡ್ರೆಸ್ ಇದ್ದಂಗೆ ಇದೆಯಾ?
ಇಬ್ರು ಮದುವೆ ಆಗ್ಬಿಡೋಣ, ಇಬ್ರು ಮದುವೆ ಆಗ್ಬಿಡೋಣ, ನೀನು ರೆಡಿ ಆಗ್ಬಿಡು.
ಏನಂದೆ?
ಒಂದು
ಅಯ್ಯಯ್ಯಯ್ಯಯ್ಯಯ್ಯ, ಮದ್ವೆ ಅಂತ ಯಾಕ್ಲ ಸಾಯ್ತ್ಯಾ? ಅಲ್ಲ, ಮದ್ವೆ ಮಾಡ್ಕೊಳ್ಳೋದಕ್ಕೆ ಪುರೋಹಿತರು ಬೇಡವಾ? ಹಾ
ಬೇಡ
ಬಿಡ್ತೀನಿ. ಹಾ, ಹಿರಿಯರು ಬೇಡವಾ ಆಶೀರ್ವಾದ ಮಾಡಕ್ಕೆ? ಬೇಡವಾ?
ಬೇಡ,
ಆಮೇಲೆ ಸಂಬಂಧಿಕರು ಬೇಡವಾ?
ಸಂಬಂಧಿಕರು ಬೇಡ, ಇಲ್ಲಿ ಕುಂತಾರಲ್ಲ ಇವರು ಬೇಡ, ಯಾರು ಬೇಡ.
ಯಾರು ಬೇಡ ನಿಂಗೆ, ಯಾರು ಬೇಡ.
ನಂದು ನಿಂದು ಒಂದಾಗ್ಬಿಟ್ರೆ ಮನಸ್ಸು ನಿಂತಲ್ಲೇ ಮದುವೆ, ಅಲ್ಲೇ ಪ್ರಸ್ತ.
ಏನ? ಹಾ,
ಏನಂತೀಯ?
ಲೋ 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 ಮನ್ಮಥ, ನನ್ನ ಕನ್ಸಲ್ಲೂ ಮನಸ್ಸಿನಲ್ಲೂ ನೀನೇ ಇದೆಯಕ್ಕಲ್ಲ, ಯಾಕ್ಲ ಹಿಂಗ್ ಬಡ್ಕೊಂಡ್ ಸಾಯ್ತ್ಯಾ?
ಲಲಲಾ ಬಿತ್ರಿ
ಏನಂದೆ? ಛತ್ರಿ?
ಬಿತ್ರಿ.
ನೀನು ಛತ್ರಿ ಕಲ.
ಆ ಮೊನ್ನೆ ನಮ್ಮ ಅಪ್ಪನ ಜೊತೆಲಿ ಆಡ್ಕೊಂಡು ಏನು ಬ್ರೇಕ್ ಡ್ಯಾನ್ಸ್ ಮಾಡ್ಕೊಂಡು ಕುಣ್ಕೊಂಡು ನಲ್ಕೊಂಡು ಹೋಯ್ತಿದ್ದೆ.
ಹ್ಮ್ ಹಾ,
ಈಗ ನನ್ನ ಮದುವೆ ಆಗ್ತೀನಿ ಅಂತ ಹೇಳ್ತಾ ಇದೀಯ.
ಅಲ್ಲ ಕಣೋ ಮನ್ಮಥ, ಬೈಲಿ, ನಿಮ್ಮಪ್ಪ ನನ್ನ ಹಿಂದೆ ಬಿದ್ದು ಬಿದ್ದು ನನ್ನ ಪ್ರೀತಿ ಹುಚ್ಚಲ್ಲಿ ಬಿದ್ದಿ ತುಂಬ ಲೂಸ್ ಆಗ್ಬಿಟ್ಟವನೆ ಕಲ.
ಹಾ ಹ್ಞೂ ಹಾ ಹಾ
ಆಟ ಓಡ್ಸಕ್ಕೆ ಹೋಗಲ್ವಂತೀನಿ ಮುಂದೆ.
ಹಾ
ಅದಕ್ಕೆ ಅವನು ಏನು ಮಾಡೋನೆ ಅಂದರೆ ಆಟೋನು ಮಾರಾಕ್ಬಿಟ್ಟು ಹೊಲ ಮನೆ ಎಲ್ಲ ಮಾರಾಕಿ ಎಲ್ಲ ನನ್ನ ಹೆಸರು ಬರ್ಕೊಟ್ಬಿಟ್ಟವನೆ, ನೀನೇ ನನ್ನ ಮದುವೆ ಆಗ್ಬೇಕು ಅಂತ.
ಹಾ
ಏನ್ಲ ಮಾಡೋದು?
ಅಬ್ಬಬ್ಬಬ್ಬ, ಭಾರಿ ಕಿಲಾಡಿ ಹೆಣ್ಣು.
ಹ್ಮ್
ಊರ್ ಮುಂದೆ ಸೈಟ್ನು ಬರ್ಸ್ಕಂದೆ, ಊರಾಚೆ ಇರೋ ಹೊಲನೂ ಬರ್ಸ್ಕಂದೆ.
ಹ್ಮ್ ಬರ್ಸ್ಕಂಡೆ.
ನಮ್ಮ ಅಪ್ಪ ಹೆಂಗೋ ಆಂಟಿರ್ ಕುಣ್ಸ್ಕೊಂಡ್ ಗಾರ್ಮೆಂಟ್ಸ್ಗೆ ಹೋಯ್ತಿದ್ದ, ಆ ಆಟನೂ ಬರ್ಸ್ಕೊಂಡೆ.
ಹಾಂ ಹ್ಮ್
ಇನ್ನೇನ್ ತೊಂದ್ರೆ ನಮ್ಗೆ?
ನಿಮ್ಮ
ಸುಖವಾಗಿ ಸಂಸಾರ ಮಾಡ್ಬೋದು.
ಹ್ಞೂ ನಿಮ್ಮಪ್ಪ ಆಂಟಿ ಲವರ್ ಆಗೋದು ಬೇಡ, ಹುಡುಗಿ ಲವರ್ ಆಗೋಣ ಅಂತ ನನ್ನಿಂದ ಬಿದ್ದವನೇ ಗೊತ್ತಾ?
ನಿಜಲುವೆ?
ನಿಜವಾಗ್ಲೂ ನೋಡೋ, ನಾವ್ ಇದೇ ಊರಲ್ಲಿ ಏನಾದರೂ ಇದ್ರೆ ನಿಮ್ಮಪ್ಪ ಖಂಡಿತ ನಮ್ಮಿಬ್ರು ಮದುವೆ ಮಾಡಲ್ಲ.
ಹಾ ಹಾ ಹಾ
ಅದಕ್ಕೆ ನಾವಿಬ್ರು ಏನು ಮಾಡೋಣ ಅಂದರೆ, ನಿಮ್ಮಪ್ಪ ನಿನ್ನ ಹೆಸ್ರಲ್ಲಿ ಬರ್ದೋನಲ್ಲ ಆಸ್ತಿ ಅದೆಲ್ಲ ಎತ್ಕೊ ಬಂದ್ಬಿಡು, ಆಯ್ತಾ?
ಹಾ ಆಯ್ತು.
ಅದೇ ಮೇಲ್ಗಡೆ ಈಶ್ವರನ ದೇವಸ್ಥಾನ ಐತಲ್ಲ, ಅಲ್ಲಿ ಬೇಡ, ನಿಂಗೆ ಹತ್ತಕ್ಕಾಗಲ್ಲ, ಸಣ್ಣ ಇದೆಯಾ ಬಿದ್ದೋಯ್ತೀಯ.
ಹಾ ಏ ಸ್ಟ್ರಾಂಗು ಕಣಮೆ ಯಂಗ್ಸ್ಟರು, ಬೆಟ್ಟ ಏನು ನಿನ್ನೆ ಒತ್ಕ ಹೋಯ್ತೀನಿ ಬೇಕಾರೆ.
ಏನ್ ನೋಡೋ, ಬೆಟ್ಟ ಹತ್ಬೇಕಾದಾಗ ಎಲ್ಲರಿಗೂ ಎನರ್ಜಿ ಇದ್ದೇ ಇರುತ್ತೆ, ಇಳಿಬೇಕಾದಾಗ ಕಾಲು ನಡುಗ್ ಬರ್ತೈತೆ.
ಇಳಿವಾಗ ಯಾಕೆ ಭಯ?
ಹಾ ಹಾ
ಹತ್ತಕ್ ಮಾತ್ರ ಕಷ್ಟ, ಇಳಿವಾಗ ಅದೇ ಇಳಿಸ್ತದೆ.
ಹಂಗಂದ್ಯಾ? ಅದಕ್ಕೆ ಅಲ್ಲಿ ಬೇಡ, ಕೆಳಗಡೆ ಪಾರ್ವತಿ ದೇವಸ್ಥಾನ ಐತೆ.
ಇದೆ.
ನಾನು ನಿನಗೋಸ್ಕರ ಮದ್ವೆ ಹೆಣ್ ಥರ ರೆಡಿಯಾಗಿರ್ತೀನಿ.
ಹ್ಮ್, ಆಯ್ತು.
ಎರಡು ಹೂನಾರ ತಗೊಂಡು ಮದ್ವೆ ಗಂಡ ಥರ ರೆಡಿಯಾಗಿ ಬಂದ್ಬಿಡು.
ಅಯ್ಯೋ, ನೀನು ಬತ್ತೀಯಾ ಬತ್ತೀಯಾ?
ಹ್ಞೂ, ನಾನಿನ್ ಬರ್ಲಾ? ಬರ್ತೀನಿ ಬರ್ತೀನಿ.
ಅಯ್ಯೋ ರತ್ನ, ಆಹಾ ರತ್ನ ಮಾತಿನ ಮಲ್ಲಿ, ಇವಳ ಮಾತಿಗೆ ಮರುಳಾಗಿ ನಮ್ಮ ಅಪ್ಪ ಆಸ್ತಿ ಎಲ್ಲಾನು ಬರ್ಕೊಟ್ಬಿಟ್ಟ. ಇನ್ನೇನ್ ಮಾಡೋಕ್ಕಾದದ್ರಿ?
ಮಾವ.
ಭಾರತಿ, ನಾನು ಹೇಳ್ದಂಗೆ ಎಲ್ಲ ಕೆಲಸನ ಮಾಡಿ ಮುಗಿಸಿದ್ಯಾ?
ಹಾ ಮಾವ.
ಇನ್ನು ಕೆಲವು ಕಾರ್ಯಗಳಿವೆ, ಅದನ್ನ ಮಾಡಿ ಮುಗಿಸಿದ್ರೆ ನಿನಗೆ ಸುಖ ಜೀವನ ಕೈ ಮಾಡಿ ಕರೆದಂತೆ.
ಅಲ್ಲ ಮಾವ, ನೀವು ಹೇಳ್ದಾಗೆಲ್ಲ ಕೇಳ್ಕೊಂಡು ಬಂದಿದ್ದೀನಿ. ನೀವು ಹೇಳಿದ ಕೆಲಸನೆಲ್ಲ ಈಗಾಗಲೇ ಮಾಡಿ ಮುಗಿಸಿದ್ದೀನಿ. ಇನ್ ಯಾವ ಕೆಲಸ ಇದೆ ಮಾವ?
ಭಾರತಿ, ಆ ಸೀತಾಳನ್ನ ಮನೆಯಿಂದ ಹೊರ ಹಾಕಿದಾಯ್ತು. ಇನ್ನು ನನ್ನ ಗಂಡ ಅಶೋಕನ್ಗೆ ಆಸಿಡ್ ಹಾಕ್ಬೇಕು.
ಮಾವ, ಆಸಿಡಾ? ನನಗೆ ಭಯ ಆಗುತ್ತೆ ಮಾವ. ನನ್ನ ಕೈಯಲ್ಲಿ ಈ ಕೆಲಸ ಆಗಲ್ಲ.
ಆಗಲ್ಲ
ನಾನಂತೂ ಈ ಕೆಲಸ ಮಾಡಲ್ಲ, ನನ್ನ ಕೈಯಲ್ಲಿ ಮಾಡೋಕ್ಕಾಗೋದೂ ಇಲ್ಲ.
ಆಗಲ್ಲ ಆಗಲ್ಲ ಅನ್ನೋ ಮಾತು ನಿನ್ನ ಬಾಯಿಂದ ಬರಬಾರ್ದು ಸೀತಾ. ಆಗಲೇ ನಿನ್ನ ಜೀವನ ಬದಲಾಗೋದು. ನಿನ್ನ ಗಂಡನಿಗೆ ಅಲ್ಲ ಜೊತೆ ನಿದ್ದೆ ಮಾತ್ರ ಹಾಕಿ ಕುಡ್ಸೋ, ನಿದ್ದೆ ಬಂದು ಮಲಗ್ತಾನೆ, ಆಮೇಲೆ ಅವನಿಗೆ ಆಸಿಡ್ ಹಾಕುವಂತೆ.
ಮಾವ, ನಿನ್ನ ನಂಬ್ಕೊಂಡು ಇಲ್ಲಿವರೆಗೂ ಬಂದಿದ್ದೀನಿ. ಹಾಲಲ್ಲಾಗ್ತೀಯೋ ನೀರಲ್ಲಾಗ್ತೀಯೋ ಎಲ್ಲ ನಿನಗೆ ಸೇರಿದ್ದು. ಆಯಿತು ಮಾವ, ನೀನು ಹೇಳ್ದ ಹಾಗೆ ನಾನು ನನ್ನ ಗಂಡಂಗೆ ನಿದ್ದೆ ಮಾತ್ರೆ ಹಾಕಿ ಕುಡಿಸಿ ಮಲಗಿಸಿ ಆಮೇಲೆ ಆಸಿಡ್ ಹಾಕ್ತೀನಿ.
ತಗೋ ನಿದ್ದೆ ಮಾತ್ರನಾ.
ಅಯ್ಯೋ ದೇವ್ರೇ, ಮಾತ್ರೆ ಏನೋ ಹಾಕ್ಬೋದು, ಆ್ಯಸಿಡ್ ಹೆಂಗಾಗ್ಲಿ. ಮಾವ, ನೀನು ನನ್ನ ಜೊತೆ ಯಾವಾಗಲೂ ಇರ್ತೀಯ ತಾನೇ ಧೈರ್ಯ ತುಂಬಕ್ಕೆ?
ಬರ್ತೆ, ನಾನು ಹೇಳೋ ಕೆಲಸ ನೀನ್ ಮಾಡಿದ್ರೆ ನಿನ್ನನ್ನ ನನ್ನ ಹೆಂಡತಿ ತಂಗಿಯಾಗಿ ಇಟ್ಕೋತೀನಿ.
ಮಾಡಿದ್ರ ಮಾವ, ಇಷ್ಟು ದಿವಸ ನೀವು ಹೇಳೋ ಕೆಲಸ ಎಲ್ಲ ಮಾಡಿದ್ದಕ್ಕೆ ನಿಮ್ಮ ಹೆಂಡತಿ ತಂಗಿಯಾಗ
ಜೀವನ ಪರ್ಯಂತ ಸುಖವಾಗಿರ್ಬೇಕು, ಹಂಗ ನೋಡ್ಕೋತೀನಿ. ಬರ್ತೆ
ಏನು ಮಾಡೋಣ, ನೀನು ನಂಬ್ಕೊಂಡು ಇಲ್ಲಿವರೆಗೂ ಬಂದಾಯಿತು. ಹಾಂ, ಕೇಳಲೇಬೇಕು, ಮುಂದೆ ಏನೇನಾಗುತ್ತೋ ಅನುಭವಿಸ್ಲೇಬೇಕು. ಸರಿ ಮಾವ, ನೀವು ಹೇಳ್ದಾಗೆ ಮಾಡ್ತೀನಿ.
ಬರ್ತಿ, ಬಿ ಕೇರ್ಫುಲ್, ಹುಷಾರಾಗಿ ಈ ಕೆಲಸ ನಾ ಮಾಡಿ ಮುಗಿಸ್ಬೇಕು.
ಹ್ಞೂ ಮಾವ, ನಾನು ಯಾರು ಅಂದ್ಕೊಂಡಿದ್ದೀರಾ? ಭಾರತಿ. ಯಾವತ್ತೂ ಹುಷಾರಾಗೇನೆ ಹೆಜ್ಜೆ ಇಡ್ತೀನಿ. ಸರಿ, ಬರ್ತೀನಿ ಮಾವ.
ಓಕೆ ಭಾರತಿ.
ಇನ್ನು ಹೇಳೋನ್ ಮಾವ ಏನೇನು ಹೇಳ್ಕೊಡ್ತಾನೋ. ನಮ್ಮ ಮನೆಯಲ್ಲಿರೋರ್ನೆಲ್ಲರಿಗೂ ಒಬ್ಬೊಬ್ರಿಗೂ ಒಂದೊಂದು ದಾರಿ ತೋರಿಸಿದ್ದಾಯ್ತು. ಇನ್ನು ಇವ್ನು ನಂಬ್ಕೊಂಡಿದ್ರೆ ಊರಲ್ಲಿರೋರ್ಗೆ ಇನ್ನು ಯಾವ್ಯಾವ ದಾರಿ ತೋರಿಸ್ತಾನೋ.
ಭಾರತಿ, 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 ಜಮೀನ್ ಕಡೆ ಹೋಗಿದ್ದೆ, ತುಂಬಾ ಆಯಾಸ ಆಗಿ ಸುಸ್ತಾಗ್ತಾ ಇದೆ. ಅಡಿಗೆ ರೆಡಿನೇನೆ?
ಆ ರೀ, ಅಡುಗೆ ನಾನು ಪಾರ್ಲರ್ಗೆ ಹೋಗಿದ್ನಲ್ಲ, ಬರೋದು ಲೇಟ್ ಆಯಿತು. ಒಂದು ಹತ್ತು ನಿಮಿಷ, ಅಲ್ಲಿವರೆಗೂ ಒಂದು ಲೋಟ ಹಾಲು ಕುಡೀರಿ, ಆಮೇಲೆ ನಿಮಗೆ ಬಿಸಿ ಬಿಸಿ ಅಡುಗೆ ಮಾಡಿ ಬಡಿಸ್ತೀನಿ, ಆಯ್ತಾ?
ಏನೋ ಕೊಡಮ್ಮ.
ಇಲ್ಲಿ ಕೂತಿರಿ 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 ಕೂತಿರಿ. ಈ ಮಾವು ನಂಬ್ಕೊಂಡೊಂದನ್ನ ಭಾವನ್ಗೆ ಹಾಕಿದ್ದಾಯ್ತು, ಈಗ ಗಂಡಂಗೂ ಹಾಕ್ತಾ ಇದ್ದೀನಿ, ಇನ್ಯಾರ್ಯಾರಿಗೂ ಹಾಕಿಸ್ತಾನೋ.
ಹೂವು ಎಂದು ನಂಬಿದ ಹೆಣ್ಣು ಹಾವಾದಳು, ತುಂಬಿದ ಮನೆಯ ಸಂಸಾರಕ್ಕೆ ನಂಜಾದಳು. ಹೂವು ಎಂದು ನಂಬಿದ ಹೆಣ್ಣು ಹಾವಾದಳು, ತುಂಬಿದ ಮನೆಯ ಸಂಸಾರಕ್ಕೆ ನಂಜಾದಳು. ವಿಧಿ ಆಡಿಸಿದ ಆಟ ಜೀವನದ ಪಾಠ, ಇದು ಆಡಿಸಿದ ಆಟ.
ಆ ದೇವನು ಹಾಡಿದ ಜೀವನದ ಪಾಠ.
ಭಾರತಿ, ಯಾಕೆ ನಿನ್ ಕೈಯೆಲ್ಲ ನಡುಗ್ತಾ ಇದೆ?
ಅದು ಏನೂ ಇಲ್ಲ ರೀ, ಪಾರ್ಲರ್ಗೆ ಹೋಗಿದ್ನಾ, ಬರ್ತಾ ಯಾವ ಆಟೋನೂ ಸಿಗ್ಲಿಲ್ಲ, ನಡ್ಕೊಂಡು ಬಂದಲ್ಲ, ಅದಕ್ಕೆ ಸ್ವಲ್ಪ ಸುಸ್ತು ಅನ್ನಿಸ್ತಿದೆ. ನೀವು ಹಾಲು ಕುಡಿ.
ಬಟ್ ನಿನ್ ಮುಖದಲ್ಲಿ ಏನೋ ಒಂದು ತಳಮಳ. ಏನ್ ಸ ಆರೋಗ್ಯ ಹುಷಾರಿಲ್ವಾ?
ಸ್ವಲ್ಪ ಮೈ ಹುಷಾರಿಲ್ಲ ಅನ್ಕೊಳ್ಳಿ, ನೀವು ಮೊದಲು ಹಾಲು ಕುಡೀರಿ.
ಹಬ್ಬ ಹಾಲು ಕುಡಿದ್ಮೇಲೆ ಸ್ವಲ್ಪ ಸಮಾಧಾನ ಆಯ್ತು. ಯಾಕೋ ಕಣ್ ಮಂದಾಗಿ ನಿದ್ದೆ ಬರ್ದಂಗೆ ಆಯ್ತಾ ಇದೆ.
ರೀ, ನೀವು ಮಲ್ಕೊಳ್ಳಿ, ನಾನು ಅಡುಗೆ ರೆಡಿ ಮಾಡ್ಬಿಡ್ತೀನಿ, ಸರಿನಾ?
ಸರಿ ಅಮ್ಮ, ಸ್ವಲ್ಪ ಹೊತ್ತು ಮಲಗಿರ್ತೀನಿ.
ಅಶೋಕ್, ಮಲಗಿದ್ಯಾ ಮಗನೇ? ಮಲ್ಗೋ. ಇನ್ನು ಜೀವನದಲ್ಲಿ ನೀನು ಈ ಪ್ರಪಂಚನೇ ನೋಡಬಾರ್ದು.
ಬೇಡ ಬೇಡ, ಸತ್ತೋಯ್ತೀನಿ ನಾನು, ಬೇಡ.
ನಿನ್ನ ಹೆಂಡತಿ ಕೈಲಿ ನಿನ್ ಕಣ್ಗೆ ಆಸಿಡ್ ಹಾಕಿ ನಿನ್ ಕಣ್ ತೆಗಿಸ್ತೀನಿ. ಭಾರತಿ
ಮಾವ ಮಾವ, ನೀವು ಕೊಟ್ಟಿರೋ ಎರಡು ಕೆಲಸದಲ್ಲಿ ಒಂದು ಕೆಲಸ ಅಚ್ಚುಕಟ್ಟಾಗಿ ಮಾಡಿ ಮುಗಿಸಿದ್ದೀನಿ. ಮಾತ್ರೆನ ಹಾಲಲ್ಲಿ ಹಾಕಿ ಮಿಕ್ಸ್ ಮಾಡಿ ನನ್ನ ಗಂಡಂಗೆ ಕೊಟ್ಟು ನೋಡಿ ಹೆಂಗವ್ರಿಗೆ ಹೊಡಿತಿದ್ದಾರೆ. ಇನ್ನೊಂದು ಕೆಲಸ ಅದು
ತಗೋ ಭಾರತಿ, ಅವನ್ ಕಣ್ಣಿಗೆ ಆಸಿಡ್ ಹಾಕೋ.
ಮಾವ, ಭಯ ಆಗ್ತಿದೆ ಮಾವ.
ನಾನಿರುವಾಗ ಏಕೆ ಭಯ ಪಡ್ತೀಯಾ?
ಅಯ್ಯೋ, ನಾನಿದ್ದೀನಿ ನಾನಿದ್ದೀನಿ ಅಂದ್ಬಿಟ್ಟು ನನಗೆ ಎಲ್ಲಿ ಹೋಗಿ ಕರ್ಕೊಂಡು ಹೋಗಿ ನಿಲ್ಲಿಸ್ತೀಯ ಅನ್ನೋದೇ ಭಯ ಆಗ್ತಿದೆ ಮಾವ.
ತಗೋ, ಧೈರ್ಯವಾಗಿ ಹಾಕೋ.
ನನ್ನ ಮಾತನ್ನ ಕೇಳಿ ತಾಳಿ ಕಟ್ಟಿದ ಗಂಡನಿಗೆ ಆಶೀರ್ವಾದ ಇದೆಯಾ? ನಿನ್ನಂತ ಕೊಲೆ ಪಾತಕಿಯಿಂದ ಹೆಣ್ಣು ಕುಲಕ್ಕೆ ಅವಮಾನ. ಥೂ, ನಿನ್ನ ಜನ್ಮಕ್ಕೆ.
ಅಮ್ಮ ಅಮ್ಮ ಉರಿ ಉರಿ ಅಮ್ಮ ಉರಿ ತಾಯಿ ಕಣ್ಣು ಬಾತೆ ಬಾತೆ, ನನ್ನ ಕಣ್ಣಿಗೆ ಏನಾಯ್ತು? ನನ್ನ ಕಣ್ಣಿಗೆ ಏನಾಯ್ತು? ಉರಿತಾ ಇದೆ ಅಮ್ಮ, ಉರಿ ಭಾರತಿ ಎಲ್ಲಿದ್ಯಾ? ಅಯ್ಯೋ ಅಮ್ಮ ಭಾರತಿ,
ಅಶೋಕ್, ನಿನ್ ಕಣ್ಣಿಗೆ ಆಶೀರ್ ಬಿದ್ದಿದೆ ಕಣ.
ಯಾರು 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 ಮಾತಾಡಿದ್ದು?
ನಾನ್ ಕಣೋ ನಿನ್ನ ಪಾಲಿನ ಯಮ ವಿರಾಟ್.
ಅಯ್ಯೋ ಅಮ್ಮ ಉರಿ
ಅಯ್ಯೋ ಪಾಪಿ.
ಅಯ್ಯೋ ಪಾಪಿ, ಟೂ ಹೊಲಸು ಎಣ್ಣೆ ಬೀದಿನ ನೀನು ಮನೆ ತುಂಬಿಸ್ಕೊಂಡು ನನ್ನ ಮನೆ ಹಾಳು ಮಾಡ್ಕೊಬಿಟ್ಟೆ. ಈ ವಿರಾಟ್ನ ಮಾತನ್ನ ಕೇಳಿ ಈ ಮನೆಗೆ ಮತಿ ಮತಿ ಬೆಳೆದ ಮತಿಹೀನ ಹೆಣ್ಣು ನೀನಾದೆಯ. ಹೂವಾಗಿ ಬಂದು ಹಾವಾದಿಯಲ್ಲೇ ಅಂದಿ ಜಾತಿ ಅವಳೇ. ಅಮ್ಮ ಅಮ್ಮ ಉರಿ ಉರಿ ನಾನು ಬರ್ತೆ ಅಮ್ಮ
ಏ ಮುಚ್ಚ ಬಾಯ್ನ, ಯಾಕೋ ಹೊರ್ಸ್ಕತೀಯಾ? ನಿನ್ನ ಕಣ್ಣಿಗೆ ಆಶಿಟ್ ಬಿದ್ದು ನಿನ್ ಕಣ್ ಕಳ್ಕೊಂಡಿರೋ ನಿನ್ ಕೊಬ್ಬಿನ್ನು ಕಡ್ ಕರ್ಗಿಲ್ವಲ್ಲೋ. ಬರ್ತೆ, ಒಳಗಡೆ ಹೋಗಿ ಒಂದು ತಟ್ಟೆನು ದೊಣ್ಣೆನು ತಗೊಂಡ್ ಬಾ. ಈ ಕೊಡ ನನ್ನ ಮಗ ಇನ್ನು ಈ ಮನೇಲಿ ಇರ್ಬಾರ್ದು.
ಬರ್ತೆ ಬರ್ತೆ, ಬೇಡ ಕಣೆ, ಬರ್ತೆ, ನನಗೆ ಗಂಡ ಕಣೆ, ಬೇಡ. ಅಯ್ಯೋ, ನಾನು ಮಾಡಿದ ತಪ್ಪಿಗೆ ಆ ದೇವರು ಸರಿಯಾದ ಶಿಕ್ಷೆ ಕೊಟ್ಟ. ಅಣ್ಣ, ತಂಗಿ ಸೀತಾ, ನಿಮ್ಮ ಕಣ್ಣೀರಿನ ಶಾಪ ನಂಗೆ ತಟ್ಬಿಡ್ತಮ್ಮ, ತಟ್ಬಿಡ್ತು.
ರುದ್ರ ಭದ್ರ ಬಂಡ್ರ, ಈ ನನ್ನ ಮಗನ್ಗೆ ತಟ್ಟೆನು ದೊಣ್ಣೆನು ಕೊಟ್ಟಿ ಮನೆಯಿಂದ ಆಚೆ ತಳ್ರ.
ಬೇಡಪ್ಪ ಬೇಡಪ್ಪ ಬೇಡಿ ಬಾಟಿ ನಿದ್ದಮ್ಮಯ್ಯ ಅಂತೀನಿ. ಬೇಡಮ್ಮ ಬೇಡ, ನಾನು ಈ ಮನೇಲಿ ಪ್ರಾಣ ಬಿಡ್ಬೇಕು. ಬೇಡಪ್ಪ, ನಮ್ಮ ಮನೆಯಿಂದ ಆಚೆ ಹಾಕ್ಬೇಡಿ, ಬೇಡಿ.
ಏಯ್, ಏನ್ ಮುಖ ನೋಡ್ತಾ ಇದ್ದೆ? ತಳ್ಳ ಮನೆಯಿಂದ ಆಚೆ ಅವನ್ನ.
ಬೇಡಪ್ಪ ಬೇಡಿ.
ವಾ ಮಾವ, ಪೀಡೆ ತೊಲುಕ್ತು, ನನ್ನ ಮನ್ಸಿನ ಭಾರ ಇಳೀತಪ್ಪ.
ಭಾರತಿ,
ಹ್ಮ್, ನನ್ಗೆ ಎಷ್ಟು ಭಯ ಆಗಿತ್ತು ಗೊತ್ತಾ?
ನಿನ್ನ ಗಂಡ ಎನ್ನ ಕೂಡ ಮನೆಯಿಂದ ಹೊರ ಹಾಕಿದಾಯ್ತು. ಇನ್ನು ಈ ಸಿರಿಯ ಮಹಲಿಗೆ ನಾನೇ ರಾಜ, ನೀನೇ ರಾಣಿ.
ಏನೋ ನಿಜ, ನಾನ್ ರಾಣಿ ಆದ್ಮೇಲೆ ನೀವ್ ರಾಜ ಆಗ್ಲೇಬೇಕಲ್ವಾ ಮಾವ?